Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ತುಂಬ ರುಚಿಯಾಗಿ ತುಂಬ ಸಿಂಪಲಾಗಿ ನಾವು ಮಲೆನಾಡು ಸ್ಪೆಷಲ್ ಕಡಲೆ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಕಡಲೆ ಡ್ರೈ ಅಂತನಾದರೂ ತಿಳ್ಕೊಳ್ಳಿ, ಏನಾದರೂ ಅಂದರೆ ಕಡಲೆ ಗೊಜ್ಜು ಥರನೂ ಮಾಡ್ಕೋಬೋದು. ಗೊಜ್ಜು ಥರ ಮಾಡ್ಕೋಬೇಕು ಅಂದರೆ ನನ್ನ ಚಾನಲಲ್ಲೇ ಇದೆ. ಇದು ಡ್ರೈ ಥರ ಮಾಡ್ತಾಯಿದ್ದೀನಿ ನೋಡಿ. ಕಡಲೆನ ನಾನು ಈ ಸೈಜಿಗೆ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಈ ಥರ ದಪ್ಪ ದಪ್ಪ ಸ್ವಲ್ಪ, ಅಂದರೆ ಇದನ್ನು 3 ದಿನ ನೀರಲ್ಲಿ ನೆನೆ ಹಾಕಿದ್ದೀನಿ. ನೆನೆ ಹಾಕಿ ಅಂದರೆ ನೀರು ಚೇಂಜ್, ಡೈಲಿ ನೀರು ಚೇಂಜ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಮಿಕ್ಸಡ್ ಕಾಳುಗಳನ್ನ ಮೊಳಕೆ ಕಟ್ಟಿ ಇಟ್ಟಿದ್ದೀನಿ ನೋಡಿ. ಫಸ್ಟಿಗೆ ಒಂದು ಕುಕ್ಕರ್ ಇಟ್ಕೊಂಡು ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದಂತಹ ಕಡಲೆನ ಹಾಕೋತಾ ಇದ್ದೀನಿ. ಇದನ್ನು 3 ದಿನ ಡೈಲಿ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ನೆನೆ ಹಾಕಬೇಕು. ಆಗ ಅದರಲ್ಲಿರೋಂತಹ ಕೆಟ್ಟ ಅಂಶ ಹೋಗುತ್ತೆ. ಈಗ ಇದಕ್ಕೆ ಕಡಲೆನ ಹಾಕಿ ನಾವು ನೆನೆಸಿಟ್ಟಿದ್ದಂತಹ ಅಂದರೆ ಮೊಳಕೆ ಕಟ್ಟಿಟ್ಟಿದ್ದಂತಹ ಮಿಕ್ಸ್ಡ್ ಕಾಳುಗಳನ್ನ ಹಾಕೋತಾ ಇದ್ದೀನಿ. ಈಗ ಎರಡನ್ನೂ ಸ್ವಲ್ಪ ನೀರಲ್ಲಿ ತೊಳೆದು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇದನ್ನು ಫಸ್ಟಿಗೆ ಸ್ವಲ್ಪ ಒಂದೆರಡು ವಿಷಲ್ ಕೂಗಿಸ್ಕೊಂಡು ನೆಕ್ಸ್ಟು ನಾವು ಒಗ್ಗರಣೆ ಹಾಕೊಳ್ಳೋಣ. ಇದು ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ ನೋಡಿ. ಕಡಲೆ ಮತ್ತು ಕಾಳುಗಳನ್ನ ಮಾತ್ರ ಹಾಕಿ ನಾವು ವಿಷಲ್ನ ಕೂಗಿಸ್ಕೋಬೇಕು. ಸ್ವಲ್ಪ 1ರಿಂದ 2 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ 1 ಟೀ ಸ್ಪೂನಷ್ಟು ಅರಿಶಿಣನ ಹಾಕ್ಕೊಂಡು ಈಗ 1ರಿಂದ 2 ವಿಷಲ್ಲು ಕೂಗಿಸ್ಕೊಳ್ಳೋಣ. ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸ್ಕೊತೀನಿ. ಇದು ತುಂಬ ರೇರು ಸಿಗೋದು, ಮಲೆನಾಡು ಸೈಡು ತುಂಬ ಸಿಗುತ್ತೆ. ಅಂದರೆ ಎಲ್ಲ ಕಡೆ ಮಾರ್ಕೆಟಲ್ಲೂ ಮಾರ್ತಾರೆ. ಈಗ ನೋಡಿ, ಸಿಕ್ಕಿದ್ರೆ ಮಾತ್ರ ಬಿಡಬೇಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಒಂದು ವರ್ಷಕ್ಕೆ ಒಂದು ಸತಿ ಏನಾದರೂ ಅಂದರೆ ಇದು ಮಳೆ ಟೈಮಲ್ಲೇ ಸಿಗೋದು, ಅಂದರೆ ಆಗಸ್ಟ್, ಜೂನ್, ಜುಲೈ, ಆಗಸ್ಟ್ ಟೈಮಲ್ಲೇ ಸಿಗೋದು ನೋಡಿ. ಇದನ್ನು ಈಗ ಬೇಯಿಸ್ಕೊಂಡಿದ್ದೀನಿ, ಬೆಂದಿದೆ ಚೆನ್ನಾಗಿ, ಕಾಳು ಸಮೇತ ನೀಟಾಗಿ ಬೆಂದಿದೆ. ಇದರಲ್ಲಿರೋಂತಹ ನೀರನ್ನು ತೆಕ್ಕೊಳ್ಳೋಣ. ಈಗ ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಲೆ ಬಾಣಲಿ ಇಟ್ಕೊಂಡು ಒಲೆ ಕಚ್ಚಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ.
ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ನಾವು ಈ ಕಳಲೆ ಪಲ್ಯನ ವರ್ಷಕ್ಕೆ ಒಂದು ಸತಿನಾದರೂ ತಿನ್ನಬೇಕು. ಮತ್ತು ಬಾಡಿಲಿರೋಂಥ ಕೆಟ್ಟ ಅಂಶನೆಲ್ಲ ಹೊರಗಡೆ ಹಾಕ್ಬಿಡುತ್ತೆ. ಈಗ ಇದಕ್ಕೆ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಆದ ನಂತರ ಈಗ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಇದು ಸ್ವಲ್ಪ ಚಟಪಟ ಅನ್ನಬೇಕು. ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಯಾವ ಎಣ್ಣೆನಾದರೂ ಹಾಕ್ಕೋಬೋದು. ಈಗ ಇದಕ್ಕೆ ನಾನು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಬೆಳ್ಳುಳ್ಳಿ ಫ್ಲೇವರು. ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡೋಣ. ಈಗ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಸುಂಡಿದ ನಂತರ ನಾನು 1ರಿಂದ 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ, ಅದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇದು ನೀಟಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋದು. ನಾವು ಕಳಲೆ ಬೇಯಿಸಬೇಕಾದ್ರೆ ಉಪ್ಪನ್ನು ಹಾಕಿಲ್ಲ. ಅದು ಏನಂದರೆ ಅದಕ್ಕೂ ಉಪ್ಪು ಒಬ್ಬರು ಅಲ್ಲಿ ಉಪ್ಪು ಹಾಕಿ ಇಲ್ಲಿ ಉಪ್ಪು ಹಾಕಿದ್ರೆ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ. ನಾನಂತೂ ಯೂಶ್ವಲಿ ಹಾಕಲ್ಲ, ಈಗ ಒಗ್ಗರಣೆ ಟೈಮಲ್ಲಿ ಹಾಕ್ಬಿಡ್ತೀನಿ. ಆಗ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ನೋಡಿ, ಈಗ ಉಪ್ಪನ್ನು ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಬೇಯಿಸಿದಂತಹ ಕಳಲೆ ಮತ್ತು ಕಾಳನ್ನು ಹಾಕ್ಕೊಳ್ಳೋಣ.
ಇದು 3 ಡೇಸು ನೆನೆಸ್ಲಿಲ್ಲ, ನೆನೆಯೋಕ್ಕಾಗಲಿಲ್ಲ ಅಂದ್ರೂ ಒಂದು 10 to 15 times ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ನೀವು ಮಾಡ್ಕೋಬೋದು. 3 ಡೇಸ್ ನೆನೆಯೋಕ್ಕೆ ಆಗಲ್ಲ, ಮಾಡಲ್ಲ ನಾನು ಅಂತ ಅವತ್ತೇ ಮಾಡಬೇಕು ಅಂತ ಅಂದರೆ ನೀವು 3 ಡೇಸು ಚೆನ್ನಾಗಿ ನೀರಲ್ಲಿ, ಸಾರಿ 3 ಡೇಸ್ ಆಗಲ್ಲ ಅಂದವರು ಒಂದು 10ರಿಂದ 15 ಸಲ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು ನೀವು. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಸ್ವಲ್ಪ 1ರಿಂದ 2 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅಂದರೆ ಇದಕ್ಕೀಗ ಡ್ರೈ ಮಸಾಲೆನ ಆ್ಯಡ್ ಮಾಡೋದ್ರಿಂದ ಈಗ ನೋಡಿ 1.5 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. 1ರಿಂದ 1.5 ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ಈ ಥರ ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ. 1.5 ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಈಗ ಮಸಾಲೆ ನೀಟಾಗಿ ಹಿಡಿಲಿಕ್ಕೆ 1ರಿಂದ 2 ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಫುಲ್ಲು ಒಂದು ಭಾಗ ಫುಲ್ಲು ಕಾಯನ್ನು ತುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಫುಲ್ಲು ಡ್ರೈ ಆಗಲಿಕ್ಕೆ ಬಿಡಬೇಕು. ನೀರು ಫುಲ್ಲು ಡ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಫುಲ್ಲು ಒಂದು ಭಾಗದಷ್ಟು ಫುಲ್ ಕಾಯಿ ತುರ್ಕೊಂಡಿದ್ದೀನಿ.
ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ಲು ಡ್ರೈ ಆಗಲಿಕ್ಕೆ ಬಿಡೋಣ. ಫುಲ್ಲು ಡ್ರೈ ಆದರೆ ಪಲ್ಯ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಡ್ರೈ ಆದಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಫುಲ್ಲು ಡ್ರೈ ಆಗಿದೆ ನೋಡಿ, ಚೆನ್ನಾಗಾಗಿದೆ. ಈಗ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಬಿಸಿ ಬಿಸಿಯಾದ ಕಡಲೆ ಪಲ್ಯ ರೆಡಿಯಾಗಿದೆ. ನೀವು ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕೂ ಸಹ ಕಾಂಬಿನೇಷನ್ ಆಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.